Dear friends, I know God is blessing you in this month of December.
ಈ ಡಿಸೆಂಬರ್ ತಿಂಗಳಿನಲ್ಲಿ ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾರೆ ಎಂದು ನನಗೆ ಗೊತ್ತು.
It's the Christmas season.
ಇದು ಕ್ರಿಸ್ಮಸ್ ಕಾಲವಾಗಿದೆ.
God is going to give you a new gift every day.
ಪ್ರತಿದಿನ ಹೊಸ ಕೊಡುಗೆಗಳನ್ನು ಆತನು ನಮಗೆ ಕೊಡುತ್ತಾನೆ.
Let's find out from Psalm thirty, verse five.
ಕೀರ್ತನೆ ಮೂವತ್ತು ಅದರ ಐದನೇ ವಾಕ್ಯದಿಂದ ಈಗ ಹುಡುಕೋಣ.
It says, the weeping may tarry for the night,
ದುಃಖವೆಂಬುದು ಸಂಜೆಗೆ ಬರಬಹುದು ಎಂದು ಹೇಳಲ್ಪಟ್ಟಿದೆ,
but joy comes with the morning.
ಆದರೆ ಮುಂಜಾನೆ ಹರ್ಷ ಧ್ವನಿ ಬರುವುದು.
Tremendous joy is awaiting to come.
ದೊಡ್ಡ ಆನಂದ ಬರುವುದಕ್ಕಾಗಿ ಕಾದುಕೊಂಡಿದೆ.
It will be an abundant, overflowing joy that will be revealed.
ಅದು ಸಮೃದ್ಧಿಕರವಾದ ಹರಿಯುವಂತಹ ಆನಂದ ಪ್ರಕಟವಾಗುತ್ತದೆ.
Of course, the weeping season is very difficult.
ಅಳುವ ಕಾಲ ಅದು ಖಂಡಿತವಾಗಿಯೂ ಕಠಿಣವಾಗಿರುತ್ತದೆ.
It feels like there is night all around us,
ನಮ್ಮ ಸುತ್ತಲೆಲ್ಲ ಕತ್ತಲೆ ಇದೆ ಎಂದು ಭಾವಿಸುತ್ತೇವೆ.
dark all around us,
ನಮ್ಮ ಸುತ್ತಲೆಲ್ಲ ಅಂಧಕಾರ.
that we cannot see a future beyond this.
ಅದಕ್ಕಿಂತ ಮುಂದೆ ಇರುವ ಭವಿಷ್ಯ ನಾವು ಕಾಣುವುದಿಲ್ಲ.
We can see only death.
ಮರಣವನ್ನು ಮಾತ್ರ ನಾವು ನೋಡುತ್ತೇವೆ.
It's not easy.
ಅದು ಸರಳವಾಗಿಲ್ಲ.
But God has something good planned even in, through that, my friends.
ಆದರೆ ನನ್ನ ಸ್ನೇಹಿತರೆ, ಅದರ ಮೂಲಕವಾಗಿಯೂ ಕೂಡ ದೇವರು ನಮಗಾಗಿ ಯೋಜನೆಯನ್ನಿಟ್ಟಿದ್ದಾನೆ.
And we know through this verse,
ಈ ವಾಕ್ಯದ ಮೂಲಕ ನಮಗೆ ಗೊತ್ತಾಗುತ್ತದೆ,
there is a time of joy that is coming.
ಒಂದು ಆನಂದದ ಸಮಯ ಬರುವುದಿದೆ.
So always look towards that joy
ಯಾವಾಗಲೂ ಆ ಆನಂದದ ಕಡೆಗೆ ನೋಡುತ್ತಾ ಇರಿ.
so that we don't sink in weeping.
ನಾವು ಅಳುವುದರಲ್ಲಿಯೇ ನಾವು ಮುಳುಗುವಂಥವರಲ್ಲ.
Romans eight eighteen says,
ರೋಮ ಎಂಟು ಹದಿನೆಂಟರಲ್ಲಿ ಹೇಳಲ್ಪಟ್ಟಿದೆ,
the present suffering is not worth comparing to the glory that will be revealed in us.
ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿಯೆಂದು ನಾನು ಎಣಿಸುತ್ತೇನೆ. ಮುಂದಿನ ಮಹಿಮೆಯನ್ನು ನೋಡುವಾಗ
The glory that is coming is much greater
ನಮಗೆ ಮುಂದೆ ಬರುವ ಮಹಿಮೆ ಅದು ಬಹಳ ದೊಡ್ಡದು.
compared to the present suffering.
ಈ ಸದ್ಯದ ಕಷ್ಟಗಳಿಗೆ ಹೋಲಿಕೆ ಮಾಡುವಾಗ
After you have suffered a little while,
ನೀನು ಸ್ವಲ್ಪ ಕಾಲ ಕಷ್ಟಪಟ್ಟ ಮೇಲೆ ಕರ್ತನು ಸ್ಥಿರಪಡಿಸುವನು.
the Lord will establish you. That's what we sang in twenty twenty-one.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದನ್ನೇ ನಾವು ಹಾಡಿದ್ದೇವೆ.
If you look at the trees in the U S,
U S ಅಲ್ಲಿ ನಾವು ಮರಗಳನ್ನು ಕಾಣುವಾಗ
I've seen some trees in the winter time getting drier and drier among their leaves.
ಚಳಿಗಾಲದಲ್ಲಿ ಕೆಲವು ಮರಗಳು ಎಲೆಗಳನ್ನು ಉದುರಿ ಒಣಗಿ ಹೋಗುವಂಥದ್ದನ್ನು ನಾನು ನೋಡಿದ್ದೇನೆ.
And at a point of time, the leaves cannot have, don't have the strength and they fall.
ಅಂಥ ಸಮಯಗಳಲ್ಲಿ ಎಲೆಗಳಲ್ಲಿ ಶಕ್ತಿ ಇಲ್ಲದೆ ಆ ಎಲೆಗಳು ಉದುರಿ ಹೋಗುತ್ತವೆ.
And the tree looks so bare.
ಆ ಮರವು ಬಹಳ ಕೆಟ್ಟದಾಗಿ ಕಾಣುತ್ತದೆ.
But then the next year comes,
ಆದರೆ ಮುಂದಿನ ವರ್ಷ ಬರುವಾಗ
and as summer springs,
ಮತ್ತು ಬೇಸಿಗೆ ಕಾಲ ಪ್ರಾರಂಭವಾಗುವಾಗ
Suddenly, new glorious colorful leaves start to sprout.
ಹೊಸ ಮಹಿಮೆ ಉಳ್ಳ ಬಣ್ಣದ ಎಲೆಗಳು ಬರುವುದಕ್ಕೆ ಪ್ರಾರಂಭಿಸುತ್ತವೆ
And the tree starts to look glorious.
ಮತ್ತು ಮರ ಬಹಳ ಮಹಿಮೆಕರವಾಗಿ ಕಾಣಿಸುತ್ತದೆ, ಬಹಳ ಸುಂದರವಾಗಿ.
So beautiful that everybody wants to come and take pictures under the tree.
ಎಲ್ಲರೂ ಬಂದು ಆ ಮರದ ಹತ್ತಿರ ಚಿತ್ರ ತೆಗೆದುಕೊಳ್ಳುವುದಕ್ಕೆ ಇಷ್ಟಪಡುತ್ತಾರೆ.
See, my friends, there is a time for that glory to come in your life.
ಅದೇ ರೀತಿಯಾಗಿ ಸ್ನೇಹಿತರೇ, ನಿಮ್ಮ ಜೀವಿತದಲ್ಲಿ ಮಹಿಮೆ ಬರುವುದಕ್ಕೆ ಒಂದು ಸಮಯ ಇದೆ.
So don't worry about this season of dryness and weeping.
ಈ ಒಣಗಿದ ದುಃಖಿಸುವಂಥ ಈ ಸಮಯ ನೋಡಿ ಚಿಂತೆ ಮಾಡಬೇಡಿರಿ.
Let us look and ask God for the joy that is coming.
ಮುಂದೆ ಬರುವ ಆನಂದವನ್ನು ನೋಡಿ ಆ ಆನಂದಕ್ಕಾಗಿ ಕೇಳಿಕೊಳ್ಳೋಣ.
Lord, we strengthen ourselves in you.
ಕರ್ತನೆ, ನಿನ್ನಲ್ಲಿಯೇ ನಾವು ಬಲಪಡಿಸಿಕೊಳ್ಳುತ್ತೇವೆ,
We strengthen ourselves in you.
ನಿನ್ನಲ್ಲಿಯೇ ಬಲಪಡಿಸಿಕೊಳ್ಳುತ್ತೇವೆ.
We do not become defeated because of the darkness today.
ಇಂದಿನ ಕತ್ತಲೆಯ ನಿಮಿತ್ತ ನಾವು ಮೋಸಕ್ಕೊಳಗಾಗುವುದಿಲ್ಲ.
Your plans are good.
ನಿನ್ನ ಯೋಜನೆಗಳು ಒಳ್ಳೆಯದಾಗಿವೆ, ನಿನ್ನ ಯೋಜನೆಗಳು ದೊಡ್ಡದಾಗಿವೆ.
Your plans are great. You will carry us forward, Lord.
ಕರ್ತನೆ, ಮುಂದೆ ನಮ್ಮನ್ನು ಹೊತ್ತುಕೊಂಡು ಹೋಗುತ್ತಿ.
A greater glory is coming.
ದೊಡ್ಡ ಮಹಿಮೆ ಬರುತ್ತಿದೆ.
So now strengthen your children through your Spirit.
ನಿನ್ನ ಆತ್ಮನ ಮೂಲಕ ಕರ್ತನೆ ನಿನ್ನ ಮಕ್ಕಳನ್ನು ಬಲಪಡಿಸು.
Prepare them for this greater glory.
ಈ ದೊಡ್ಡ ಮಹಿಮೆಗಾಗಿ ಅವರನ್ನು ಸಿದ್ಧಗೊಳಿಸು.
Prepare them for this beautification.
ಈ ಸುಂದರತೆಗಾಗಿ ಅವರನ್ನು ಸಿದ್ಧಗೊಳಿಸು.
Thank you for your mighty presence.
ನಿನ್ನ ಬಲವಾದ ಪ್ರಸನ್ನತೆಗಾಗಿ ವಂದನೆ.
Lord, a new strength is dawning,
ಹೊಸ ಶಕ್ತಿ ಉದಯಿಸುತ್ತಿದೆ ಕರ್ತನೆ.
and they will be warriors to battle through this tough path.
ಈ ಕಠಿಣ ಸಮಯದಲ್ಲಿ ಹೋರಾಡುವುದಕ್ಕೆ ಅವರು ಯುದ್ಧ ವೀರಗಳಾಗುತ್ತಾರೆ.
Thank you for this new spirit, Lord.
ಕರ್ತನೆ, ಹೊಸ ಆತ್ಮಕ್ಕಾಗಿ ವಂದನೆ.
Strengthen your children and bless them in the coming season.
ಬರುವ ಕಾಲಘಟ್ಟದಲ್ಲಿ ನಿನ್ನ ಮಕ್ಕಳನ್ನು ಬಲಪಡಿಸಿ ಆಶೀರ್ವದಿಸು.
Let them always keep singing in you.
ಯಾವಾಗಲೂ ಅವರು ನಿನ್ನಲ್ಲಿ ಕಾಣುತ್ತಲೇ ಇರಲಿ.
In Jesus' name, amen.
ಯೇಸುವಿನ ನಾಮದಲ್ಲಿ ಆಮೇನ್.